ಅವರ ಅನುಯಾಯಿಗಳಿಂದನೇ ಮಾಡಿಸಿರುವುದು ಅನ್ನೋದು ಜಗತ್ತಿಗೆ ಗೊತ್ತಿದೆ. ಶ್ರೀನಿವಾಸ ಪೂಜಾರ ಅನುಯಾಯಿಗಳಿಂದ, ಶ್ರೀನಿವಾಸ ಪೂಜಾರ ಒತ್ತಡದಿಂದನೇ ಮಾಡಿದ್ದಾರೆ ಅನ್ನೋದು ಜಗತ್ತಿಗೆ ಗೊತ್ತಿದೆ. ಅವರ ಅನುಯಾಯಿಗಳಿಂದನೇ ಮಾಡಿಸಿರುವುದು ಅನ್ನೋದು ಜಗತ್ತಿಗೆ ಗೊತ್ತಿದೆ. ಶ್ರೀನಿವಾಸ ಪೂಜಾರ ಅನುಯಾಯಿಗಳಿಂದ, ಶ್ರೀನಿವಾಸ ಪೂಜಾರ ಒತ್ತಡದಿಂದನೇ ಮಾಡಿದ್ದಾರೆ ಅನ್ನೋದು ಜಗತ್ತಿಗೆ ಗೊತ್ತಿದೆ.
ನಮಸ್ಕಾರ ಸ್ನೇಹಿತರೆ, ಬ್ರಹ್ಮಾವರ ಠಾಣೆಯ ಎದುರು ಇದ್ದೇವೆ. ಇಲ್ಲಿ ಯಾರನ್ನು ಒಳಗಡೆ ಹೋಗಲಿಕ್ಕೆ ಬಿಡ್ತಾ ಇಲ್ಲ. ಯಾರನ್ನು ಅಂದರೆ ವಕೀಲರನ್ನು. ಒಬ್ಬರು ವಕೀಲರಿಗೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ, ಲೋಕಲ್ ವಕೀಲರಿಗೆ. ಒಳಗಡೆ ಬಂದ ಒಂದು ಬ್ಯಾಂಗ್ಳೂರಿನಿಂದ ಬಂದಂಥ ದೇಶಪಾಂಡೆ ಅವರಿದ್ದಾರೆ. ಆದರೆ ಇಲ್ಲಿ ಯಾಕೆ ಒಳಗಡೆ ಬಿಡ್ತಾ ಇಲ್ಲ ಅನ್ನೋದು ಪ್ರಶ್ನೆ. ಈಗ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಸಹ ಹಾಕಿದ್ದಾರೆ ಅಂತ ಕೇಳಿ ಬರ್ತಾ ಇದೆ ಸುದ್ದಿ. ಈ ನಿಟ್ಟಿನಲ್ಲಿ ಎಲ್ಲವೂ ನಿಗೂಢವಾಗಿ ಕಾಣಿಸ್ತಾ ಇದೆ, ಆಶ್ಚರ್ಯಕರವಾಗಿ ಕಾಣಿಸ್ತಾ ಇದೆ. ಯಾಕೆ ಇಷ್ಟು ನಿಗೂಢತೆ? ಒಂದು ಸಣ್ಣ ಪ್ರಕರಣ, ಒಬ್ಬರ ವೈಯಕ್ತಿಕ ನಿಂದನೆ ಅಂತ ಹೇಳ್ತಾ ಇದ್ದಾರೆ. ಆ ವೈಯಕ್ತಿಕ ನಿಂದನೆಗೆ ಸಂಬಂಧಪಟ್ಟ ಪ್ರಕರಣ, ಆ ಪ್ರಕರಣದಲ್ಲಿ ಇಷ್ಟೊಂದು ತೀವ್ರತೆ ಯಾಕೆ ಕಂಡು ಬರ್ತಾ ಇದೆ? ಯಾಕೆ ಅಂದರೆ ಇಲ್ಲಿ ಯಾವುದಾದ್ರೂ ಹೆಣ್ಣು ಮಕ್ಕಳ ಬಲಾತ್ಕಾರಕ್ಕೋಸ್ಕರ, ಬಲಾತ್ಕಾರ ಆದ ಹೆಣ್ಣು ಮಕ್ಕಳ ಪರವಾಗಿ ಹೋರಾಟ ಮಾಡುವುದೇ ನಮ್ಮ ದೇಶದಲ್ಲಿ ತಪ್ಪಾ? ಹಾಗಾದರೆ ಹಾಗಾದರೆ ಏನಾಗ್ತಾ ಇದೆ? ನಮ್ಮ ದೇಶದ ಕಾನೂನುಗಳು ಬದಲಾಗ್ತಾ ಇದೆಯಾ? ನಮ್ಮ ದೇಶದ ನ್ಯಾಯಾಂಗ ವ್ಯವಸ್ಥೆಗಳು ಬದಲಾಗ್ತಾ ಇದೆಯಾ? ಏನಾಗ್ತಾ ಇದೆ? ರಾಜಕೀಯ ವಿಷಯದಲ್ಲಿ, ರಾಜಕೀಯಕ್ಕೆ ಸಂಬಂಧಪಟ್ಟ ವಿಷಯದಲ್ಲಿ ಹಲವಾರು ರೀತಿಯಲ್ಲಿ, ಹಲವಾರು ಮಾಧ್ಯಮಗಳಲ್ಲಿ ಹಲವಾರು ರೀತಿಯಲ್ಲಿ ಬಯಸ್ಕೊಳ್ತಾರೆ, ಆಡ್ಕೊಳ್ತಾರೆ, ಏನೇನೋ ಆಗ್ತದೆ. ಆದರೆ ಒಬ್ಬರು ಹೋರಾಟಗಾರರು ಮಾತಾಡಿದಾಗ ಅವರು ಮಾತಾಡೋದನ್ನು ಯಾವುದನ್ನು ಸಮರ್ಥನೆ ಮಾಡ್ತಾ ಇಲ್ಲ, ಸಮರ್ಥನೆ ಮಾಡುವಂಥದ್ದು ಅಲ್ಲ. ಆದರೆ ಇಷ್ಟು ದೊಡ್ಡ ಪ್ರಕರಣವನ್ನು ಹಾಕಿ ಹಾಕಿ ದಾಖಲಿಸಿ ಹೀಗೆಲ್ಲ ಹೇಗೆ ಆಗ್ತಾ ಇದೆ ಅನ್ನೋದೊಂದು ಒಂದು ಪ್ರಶ್ನೆ ಆಗ್ತದೆ ಸ್ನೇಹಿತರೆ, ಪ್ರಶ್ನೆ ಆಗ್ತದೆ. ಈ ಪ್ರಶ್ನೆ ಈ ಈ ಒಂದು ಸರ್ಕಾರ ಇದರ ಬಗ್ಗೆ ವಿಶೇಷವಾದ ವಿಶೇಷವಾದ ಆಸಕ್ತಿ ತೋರಿಸ್ತಾ ಇದೆಯಾ? ವಿರೋಧ ಪಕ್ಷಗಳು ಇದರ ಬಗ್ಗೆ ವಿಶೇಷವಾದ ಆಸಕ್ತಿ ತೋರಿಸ್ತಾ ಇದೆಯಾ? ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ ಪ್ರಸಾರವಾದ ಒಂದು ಎಡಿಟಿಂಗ್ ವಿಡಿಯೋ ಹಿಡಿದುಕೊಂಡು ಇವರು ಅಧಿವೇಶನದಲ್ಲಿ ಸುಳ್ಳು ಸುಳ್ಳು ಚರ್ಚೆಯನ್ನ ಮಾಡ್ತಾರೆ. ಮಾನ್ಯ ನಮ್ಮ ವಿರೋಧ ಪಕ್ಷದ ನಾಯಕರು ಅಶೋಕ್ ಅವರು, ಶ್ರೀಯುತ ಅಶೋಕ್ ಅವರು ಆ ಎಡಿಟೆಡ್ ವಿಡಿಯೋವನ್ನು ಹಿಡ್ಕೊಂಡು ಅಲ್ಲಿ ತಮ್ಮದೇ ಆದ ಒಂದು ಸುಳ್ಳು ಪ್ರೊಪಗಂಡವನ್ನು ಅಧಿವೇಶನದಲ್ಲಿ ಹೇಳ್ತಾರೆ. ಎಡಿಟೆಡ್ ವಿಡಿಯೋ ಸ್ನೇಹಿತರ, ಆ ಇದು ನಮ್ಮ ನಮ್ಮ ಅಧಿವೇಶನದ ಮರ್ಯಾದೆ ಏನಾಗಬೇಕು? ನಮ್ಮ ದೇಶದ ಸಂವಿಧಾನದ ಮರ್ಯಾದೆ ಏನಾಗಬೇಕು? ನಾವು ಆರಿಸಿ ಕಳಿಸಿದಂಥ, ನಾವು ಗೆದ್ದು ಕಳಿಸಿದಂಥ, ನಾವು ನಾವು ಅವರನ್ನು ಆರಿಸಿ ಕಳಿಸಿದಂಥವ್ರು ಹೋಗಿ ಅಧಿವೇಶನದಲ್ಲಿ ಇಂಥ ಒಂದು ಫೇಕ್ ಸುದ್ದಿಗೆ, ವಾಟ್ಸಪ್ ಯೂನಿವರ್ಸಿಟಿ ಸುದ್ದಿಗೆ ಅವರು ಅದನ್ನೊಂದು ದೊಡ್ಡ ಮಟ್ಟದ ಒಂದು ಚರ್ಚೆಯನ್ನಾಗಿ ಅಧಿವೇಶನದ ಸಮಯವನ್ನು ಹಾಳು ಮಾಡ್ತಾರಲ್ಲ, ಇದನ್ನು ಯಾರು ಪ್ರಶ್ನೆ ಮಾಡಬೇಕು? ಅದೆಲ್ಲದರ ಮಧ್ಯೆ ಇವತ್ತು ಏನು ಮಹೇಶ್ ಶೆಟ್ಟಿ ತಿಮರೋಡಿಯವರನ್ನ ಬಂಧನಕ್ಕೆ ಮಾ ಬಂಧನ ಮಾಡಿ ಕರೆದುಕೊಂಡು ಬಂದಿದ್ದಾರೆ ಬ್ರಹ್ಮಾವರ ಠಾಣೆಯಲ್ಲಿ. ಅದಕ್ಕೆ ಸಂಬಂಧಪಟ್ಟ ಪ್ರೊಸೀಜರ್ಗಳು ನಡೀತಾ ಇದೆ, ಅದಕ್ಕೆ ಸಂಬಂಧಪಟ್ಟ ಪ್ರೊಸೀಜರ್ಗಳು ನಡೀತಾ ಇದೆ. ಏನಾಗ್ತಾ ಇದೆ, ಏನು ಹೋಗ್ತಾ ಇದೆ ಅಂತ ಯಾರು ಮಾಧ್ಯಮದವರಿಗೆ ಇಲ್ಲಿ ನಿರ್ಬಂಧನ ಹೇರಿ ನಿರ್ಬಂಧ ಹೇರಿದ್ದಾರೆ, ಇಲ್ಲಿ ತಡೆದಿಟ್ಟಿದ್ದಾರೆ, ಸ್ವಲ್ಪ ದೂರ ಮಾತ್ರ ಬಿಟ್ಟಿದ್ದಾರೆ. ಆದರೆ ಸಾಧ್ಯ ಆದಷ್ಟು ರಿಪೋರ್ಟಿಂಗ್ ಮಾಡಲಿಕ್ಕೆ ಎಲ್ಲ ಮಾಧ್ಯಮದವರು ಪ್ರಯತ್ನ ಪಡ್ತಾ ಇದ್ದಾರೆ.
ಆದರೆ ಈ ಬ್ರಹ್ಮಾವರ ಠಾಣೆಯಲ್ಲಿ ಏನು ಅವ್ರ ಮೇಲೆ ದೂರ ಹಾಕಿದೆ, ಅದು ನಾನ್ ಬೇಲಬಲ್ ಬೇಲೇಬಲ್ ಅಂತ ಹೇಳ್ತಾ ಇದ್ದಾರೆ. ಅದರ ಬಗ್ಗೆ ಸಂಬಂಧಪಟ್ಟ ದಾಖಲೆಗಳು ಇನ್ನಷ್ಟು ತಿರುಕಬೇಕಾಗಿದೆ. ಇನ್ನೇನಾಗ್ತದೆ ಮುಂದೆ ಅಂತ ಕಾದ್ ನೋಡಬೇಕಾಗಿದೆ. ಮಹೇಶ್ ಶೆಟ್ಟರ ಮಹೇಶ್ ಶೆಟ್ಟರಿಗೆ ಸಂಬಂಧಪಟ್ಟವರು ಸಹ ಬಂದು ಸೇರ್ತಾ ಇದ್ದಾರೆ, ಸೌಜನ್ಯ ವಿರೋಧಿಗಳು ಸಹ ಬಂದು ಸೇರ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಕೆಲವರದ್ದು ಪ್ರಶ್ನೆ ಇದೆ, ಇದು ಸೌಜನ್ಯ ಹೋರಾಟಗಾರರಲ್ಲ, ಸೌಜನ್ಯ ಹೋರಾಟಕ್ಕೆ ಸಂಬಂಧಪಟ್ಟ ಪ್ರಕರಣ ಅಲ್ಲ, ಒಬ್ಬ ಒಬ್ಬರ ಒಬ್ಬರ ಬಗ್ಗೆ ಅಪಪ್ರಚಾರ ಅಂತ ಏನೋ ಅವರ ಬಗ್ಗೆ ಇದು ಮಾಡಿದಂಥ ಸುದ್ದಿ, ಆ ಸುದ್ದಿಗೆ ಸಂಬಂಧಪಟ್ಟಿದ್ದು. ಆದರೆ ಅದೆಲ್ಲ ಆಗ್ತಾ ಇರೋದು ಸೌಜನ್ಯ ಪ್ರಕರಣಕ್ಕೆ ಹೊಂದಿಕೊಂಡೆ, ಸೌಜನ್ಯ ಪ್ರಕರಣವನ್ನು ಅದು ಸೇರಿಕೊಂಡೆ, ಅದಕ್ಕೆ ಹೋರಾಟ ಮಾಡೋಕ್ಕೆ ಬಂದ ಸಮಯದಲ್ಲಿ ಅದ ಅದರ ಸಂಬಂಧದಲ್ಲಿ ಬುರುಡೆ ಪ್ರಕರಣ ಇರ್ಬೋದು, ಇನ್ನಿತರ ಯಾವ ಪ್ರಕರಣಗಳು ಸಹ ನಡೀತಾ ಇರುವಂಥದ್ದು ಅದಕ್ಕೆ ಸಂಬಂಧಪಟ್ಟೆ. ಆದರೆ ಇದು ಮುಂದೇನಾಗಬೇಕು, ಏನಾಗ್ಬೋದು ಅಂತ ಕಾದು ನೋಡಬೇಕು. ಈ ಸಂಬಂಧಪಟ್ಟು ಈ ಸಂಬಂಧಪಟ್ಟು ನಮ್ಮ ಹತ್ರ ಇಲ್ಲಿ ದಿನೇಶ್ ಗಾಣಿಗ್ರವರು ಇದ್ದಾರೆ. ದಿನೇಶ್ ಗಾಣಿಗರನ್ನ ಒಂದು ಈ ಸಂಬಂಧಪಟ್ಟು ಮಾತಾಡ್ತೀನಿ. ದಿನೇಶ್ ಗಾಣಿಗರವರೇ, ಏನು ಏನು ಈಗ ನಿಮ್ಮಲ್ಲಿ ಚರ್ಚೆ ಆಯಿತು, ನಿಮ್ಮದು ನಿಮ್ಮಲ್ಲಿ ಒಳಗಡೆ ಹೋಗ್ಲಿಕ್ಕೆ ಬಿಡಲಿಲ್ಲ, ಏನು ಯಾವ ಕಾರಣ ಇದು?
ನೋಡಿ, ಮಹೇಶ್ ಶೆಟ್ಟಿ ತಿಮ್ಮಡಿಯವರ ಮೇಲೆ ಕೇಸ್ ಆಗಿದೆ ಅಂತ ಹೇಳಿದ್ದಾರೆ. ಇಲ್ಲಿ ಯಾವುದೋ ಕಾರಣಗಳ ಕೇಸ್ ಆಗಿದೆ, ಅವ್ರನ್ನ ಕರ್ಕೊಂಡು ಬರ್ತಿದ್ದಾರೆ. ನಾವು ಅದಕ್ಕೆ ಸಂಬಂಧಪಟ್ಟಂತೆ ಜಾಮೀನು ಪ್ರಕ್ರಿಯೆಗಳಿಗೆ ಕೋರ್ಟಿಗೆ ನಮ್ಮ ವಕೀಲರು ಕೂಡ ಬಂದಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಹೋಗಿದ್ದೀವಿ. ವಕೀಲರು ಹೇಳಿದ್ರು ಅಲ್ಲಿ ಹೋಗಿ ಒಂದು ಎಫ್ ಐ ಆರ್ ಕಾಪಿಯನ್ನು ತಗೊಂಡು ಬರಬೇಕು, ಅವ್ರಿಗೆ ಕೊಡ್ತಾರೆ, ನೀವು ಹೋಗಿ, ನಮ್ಮ ಪರವಾಗಿ ನಾವೇ ಹೋಗುದಲ್ಲ. ವಕಾಲತ್ ಫಾರ್ಮ್ ಕೂಡ ಕೊಟ್ಟಿದ್ದಾರೆ. ಅದನ್ನೆಲ್ಲ ಹಿಡ್ಕೊಂಡು ಒಳಗೆ ಹೋಗಿದ್ರು ಕೂಡ ಪೊಲೀಸ್ನವರು ಒಳಗಡೆನೆ ಬಿಡ್ತಾ ಇಲ್ಲ. ನಾವು ಈ ಕಾನೂನಲ್ಲಿ ಏನಾಗ್ತಿದೆ ಅನ್ನೋದು ಅರ್ಥ ಆಗ್ತಾ ಇಲ್ಲ ನಮಗೆ. ನಾವು ಹೇಳಿದ್ರು ಒಬ್ಬರು ಒಳಗೆ ಹೋಗಿ ಮಾತಾಡ್ಲಿಕ್ಕೆ ಏನು ಅಡೆತಡೆ ಇದೆ ಇವರಿಗೆ? ಯಾವ ರೀತಿಯಲ್ಲಿ ಹೇಳಿದ್ರು ಬಿಡ್ ಬಿಡ್ತಾ ಇಲ್ಲ. ಆಮೇಲೆ ನಾವು ಹೋರಾಟ ಮಾಡಿ ಒಳಗೆ ಹೋಗ್ಬೇಕಾದ ಪರಿಸ್ಥಿತಿ ಬಂತು. ಅಂದ್ರೆ ಈ ಈ
ಅಲ್ಲಿ ಯಾಕೆ ಈಗ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಸಹ ಹಾಕಿದ್ದಾರೆ ಅಂತ ಕೇಳಿ ಬರ್ತದೆ, ಯಾವ ಕಾರಣ?
ಒನ್ ಫೋರ್ಟಿ ಫೋರ್ ಸೆಕ್ಷನ್ ಇಲ್ಲ, ನಾವಿಲ್ಲಿ ಬಂದು ಚರ್ಚೆ ಮಾಡಿದ್ರ ಮೇಲೆ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಹಾಕಿದ್ದಾರೆ. ಈಗ ಈಗ
ಹಾ, ಅಲ್ಲಿ ಮತ್ತೆ ಒಳಗೆ ಹೋದಾಗ ಸಹ ನಿಮ್ಮ ಮೇಲೆ ಪ್ರಕರಣ ದಾಖಲಿಸಬಹುದು, ನೀವು ಹಾಗೆಲ್ಲ ಇದು ಮಾಡಬಾರ್ದು, ಆ ಆ ಬೆದರಿಕೆ ವಾತಾವರಣ ಯಾಕೆ ಸೃಷ್ಟಿ ಮಾಡ್ತಿದ್ದಾರೆ
ಯಾಕೆ ಅಲ್ಲ ಯಾಕೆ ಅಲ್ಲ ಬೆದರಿಕೆ, ನಾವು ನಮ್ಮ ಜೀವಮಾನದ ಹೋರಾಟದಲ್ಲಿ ಬೆದರಿಕೆಯನ್ನು ನೋಡ್ಕೊಂಡೇ ಬಂದಿದ್ದು, ಕೇಸುಗಳನ್ನು ಹಾಕೊಂಡಿದ್ದೇವೆ. ಅವರ ಕೇಸಿಗೆ ಅವರಿಗೆ ನಾವು ಯಾವತ್ತೂ ಹೆದರ್ಕೊಳ್ಳೋರಲ್ಲ. ನ್ಯಾಯಕ್ಕೆ ಬೆಲೆ ಕೊಡ್ತೇವೆ, ನ್ಯಾಯಕ್ಕೆ ಬೆಲೆ ಕೊಡ್ತೀವಿ, ನ್ಯಾಯಯುತವಾಗಿರ್ತೇವೆ, ಅದು ನಮ್ಮ ಹಕ್ಕು.
ಅಲ್ಲ? ಅವ್ರು ಹೇಳ್ತಾ ಇದ್ರು ಅಲ್ಲಿ ಮೇಡಮ್ ಅವರು ಸ್ಟ್ರಿಕ್ಟ್ ಆಗಿದ್ದಾರೆ, ಕೇಸ್ ಆಗ್ಬೋದು, ಇದಾಗ್ಬೋದು, ತೊಂದರೆ ಆಗ್ಬೋದು.
ಅಲ್ಲ, ಯಾರು ಸ್ಟ್ರಿಕ್ಟ್ ಆದ್ರೇನು, ನಾವು ನನ್ನ ಹಕ್ಕನ್ನ ಕೇಳಲಿಕ್ಕೆ ಯಾರ ಅಪ್ಪನ ಅವಶ್ಯಕತೆ ಇಲ್ಲ ಇಲ್ಲಿ. ನನ್ನ ಹಕ್ಕನ್ನ ಕೇಳಲಿಕ್ಕೆ ಎಸ್ ಪಿ ಅವಶ್ಯಕತೆನೂ ಇಲ್ಲ, ಕಾನೂನು ನಮ್ಗೆ ಕೊಟ್ಟಿದೆ, ಅದನ್ನ ಕೇಳ್ತಾ ಇರೋದು. ನಾನು ಸ್ಟೇಷನ್ ಒಳಗೆ ಹೋಗ್ಬೇಕಾದ್ರೆ ಎಸ್ ಪಿ ಪರ್ಮಿಷನ್ ಬೇಕಂದ್ರೆ ಯಾವ ದೇಶದಲ್ಲಿದ್ದೀವಿ ನಾವು? ಏನಿದು ಕಮ್ಯುನಿಸ್ಟ್ ಇದ್ರಲ್ಲಿದ್ದೀವಾ?
ಒಬ್ಬ ಒಬ್ಬ ವ್ಯಕ್ತಿಯ ಮೇಲೆ ಪ್ರಕರಣ ದಾಖಲಾಗಿದೆ, ಅದಕ್ಕೆ ಸಂಬಂಧ ಪ್ರೊಸೀಜರ್ ಆಗ್ತದೆ. ಇಷ್ಟೆಲ್ಲ ನಾಟಕಗಳು, ಇಷ್ಟೆಲ್ಲ ಹೈ ಡ್ರಾಮಾಗಳು ಯಾಕೆ ಆಗ್ತಾ ಇದೆ?
ಅಲ್ಲಿ ಇಲ್ಲಿ ಗೊತ್ತಿದೆಯಲ್ಲ, ಈಗ ಒಂದು ವಾರದಿಂದ ನೀವು ನೋಡ್ತಿರ್ಬೋದು ಹಲವಾರು ಡ್ರಾಮಾಗಳು ನಡೀತಾ ಇದೆ. ಅವ್ರ ಮೇಲೆ ತೇಜೋವಧೆ ಮಾಡ್ಬೇಕಂತ ಫೇಕ್ ಫೇಕ್ ವಿಡಿಯೋಗಳನ್ನು ಕೂಡ ಬಿಟ್ಟು ವಿಧಾನಸೌಧದಲ್ಲೂ ಕೂಡ ಚರ್ಚೆ ಮಾಡ್ತಾರೆ, ವಿಧಾನಸೌಧದಲ್ಲೂ ಕೂಡ ಚರ್ಚೆ ಮಾಡ್ತಾರೆ. ಮೊದಲ ದಿನ ಇರುವಂಥ ಆರ್ಭಟ ಮಾರನೇ ದಿನ ಸುಳ್ಳೆಂದು ಗೊತ್ತಾಗ, ಅದೇ ಬಿಜೆಪಿ ಶಾಸಕ ಮಾಡಿದ್ದೆಂದು ಗೊತ್ತಾದಾಗ ಆ ಎಲ್ಲ ಹೋರಾಟಗಳು ತಗ್ಗಿ ಹೋಗಿದೆ.
ಈಗ ಮಾನ್ಯ ಸಂಸದರಾದ ನಮ್ಮ ಕೋಟ ಶ್ರೀನಿವಾಸ ಪೂಜಾರಿ ಅವರು ವೈಯಕ್ತಿಕವಾಗಿ ಒಂದು ಪತ್ರವನ್ನು ಬರೀತಾರೆ, ಏನು ಇಡಿಗೆ, ಎನ್ ಐಗೆ, ಯೂಟ್ಯೂಬ್ ಚಾನೆಲ್ಗಳ ಮೇಲೆ ಏನು ಇದನ್ನ ಅದನ್ನು ನೋಡಿ ಅಂತ.
ಅಲ್ಲ, ಅದಕ್ಕಿಂತ ಮೊದಲು ಶ್ರೀನಿವಾಸ್ ಪೂಜಾರಿ ಅವರು ಈ ಈ ಯೂಟ್ಯೂಬರ್ ಮೇಲೆ ಇಡಿ ತನಿಖೆ ಆಗ್ಬೇಕನ್ನೋದನ್ನ ನಾನು ಸ್ವಾಗತ ಮಾಡ್ತೇನೆ. ಹಾಗೆ ಅಲ್ಲಿ ನಡೀತಿರುವಂಥ ಅನಾಚಾರಗಳ ಬಗ್ಗೆನೂ ಕೂಡ ಇವರು ಮಾತಾಡ್ಬೇಕಲ್ಲ, ಧ್ವನಿ ಎತ್ತಬೇಕಲ್ಲ. ಇವರು ಈ ಹಿಂದೆ ಕೂಡ ಒಂದ್ಸಲ ಧ್ವನಿ ಎತ್ತಿದ್ದಾರೆ. ಹಾಗಾದ್ರೆ ಹಾಗಾದ್ರೆ ಒಂದು ಕೆಲಸ ಮಾಡಿ, ನಿಮ್ಮ ಮೇಲೂ ಕೂಡ ಆರೋಪ ಬಂದಿದೆ, ನೀವೊಂದು ಅರವತ್ತು ಲಕ್ಷದ ಮನೆ ಕಟ್ಟಿದ್ದೀರಿ ಅನ್ನೋದ್ರ ಬಗ್ಗೆ ಆರೋಪ ಬಂದಿದೆ. ಸ್ವತಃ ಇಡಿಗೆ ಇವತ್ತು ಬರೀರಿ ನೀವು. ನೀವು ಆ ತಾಕತ್ತಿದ್ರೆ ನೀವು ಹಿಂದೇನೋ ನಾನು ಲೋಕಾಯುಕ್ತಕ್ಕೆ ಬರ್ದೆ ಕ್ಲೀನ್ ಚೀಟ್ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದೀರಲ್ಲ,
ಅದೆಲ್ಲ ಆ ಕಾನೂನಲ್ಲಿ ಆ ಪದ್ಧತಿ ಇದೆಯಾ?
ಅಲ್ಲ ಬರೀರಿ, ಅಲ್ಲ ಬರೀರಿ, ನನ್ಗೆ ಗೊತ್ತಿಲ್ಲ, ಆ ಪದ್ಧತಿ ಇಲ್ಲ, ಬರ್ದಿದ್ದಾರಂತೆ ನಂಗೆ ಕೊಟ್ಟಿದ್ದಾರೆ.
ಅದು ಅದ್ಭುತವಾಗಿದೆ ಅಂತ
ನಾನು ನಾನು ಅವ್ರ ಬಗ್ಗೆ ವಿರೋಧಗಳು ಮಾಡ್ತಿಲ್ಲ.
ಅವರೇ ಹೇಳ್ಕೊಳ್ತಾ ಇದ್ದಾರೆ.
ಆರೋಪಗಳು ಬಂದಾಗ ನೀವೀಗ ಆರೋಪ ಬಂದಿದೆ ಅಂತಲೇ ಕೊಟ್ಟಿದ್ದಲ್ಲ. ಧರ್ಮಸ್ಥಳದ ಬಗ್ಗೆನೂ ತುಂಬಾ ಆರೋಪಗಳಿದೆ, ಅಲ್ಲೂ ಇಡೀ ತನಿಖೆ ಮಾಡ್ಲಿಕ್ಕೆ ಕೊಡಿಯಲ್ಲ. ಯಾಕೆ ನೀವು ಯಾರ ಪರವಾಗಿದ್ದೀರಿ ಅದು ಹೇಳ್ಬೇಕಲ್ಲ. ಸಂಸದರಾಗಿ ನೀವು ಜನಸಾಮಾನ್ಯರ ಪರವಾಗಿದ್ದೀರಾ ಅಥವಾ ಯಾವ್ದು ಅಧಿಕಾರಶಾಹಿಗಳ ಪರವಾಗಿದ್ದೀರಾ?
ಈ ಪ್ರಕರಣ ದಾಖಲಾಗುವ ಹಿನ್ನೆಲೆಯಲ್ಲೂ ಶ್ರೀನಿವಾಸ ಪೂಜಾರ ಕೈವಾಡ ಇದೆ, ಅವರ ಅವರ ಅವರೇ ಇದೆ.
ಅವರೇ ಮಾಡಿಸಿರೋದು ಗೊತ್ತಿದೆ, ಎಲ್ರಿಗೂ ಗೊತ್ತಿದೆ. ಅವರೇ ಅವರ ಅವರ ಅನುಯಾಯಿಗಳಿಂದನೇ ಮಾಡಿಸಿರೋದು ಅನ್ನೋದು ಜಗತ್ತಿಗೆ ಗೊತ್ತಿದೆ. ಶ್ರೀನಿವಾಸ ಪೂಜಾರ ಅನುಯಾಯಿಗಳಿಂದ, ಶ್ರೀನಿವಾಸ ಪೂಜಾರ ಒತ್ತಡದಿಂದನೇ ಮಾಡಿದ್ದಾರೆ ಅನ್ನೋದು ಜಗತ್ತಿಗೆ ಗೊತ್ತಿದೆ.
ಶ್ರೀನಿವಾಸ ಪೂಜಾರಿ ಅವರಿಗೆ ಮಹೇಶ್ ಶೆಟ್ಟಿ ತಿಮರೋಡಿ ಮೇಲೆ ಅಂತದ್ದನ್ನು ವೈಯಕ್ತಿಕ ದ್ವೇಷ ಯಾಕೆ
ಅವರಿಗೆ ಅವರಿಗೆ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವ್ರಿಗಿಂತ ಯಾರೋ ಒಂದು ರಕ್ಷಣೆ ಬೇಕು, ಹಾಗಾಗಿ ಮಾಡಿದ್ದಾರೆ. ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವ್ರ ಬಗ್ಗೆ ವಿರೋಧ ಅಲ್ಲ, ಯಾರ್ದೋ ಒಂದು ಆ ಏನು ಏನು ಹೇಳ್ತಾರಲ್ಲ, ಅವರಿಗೆ ಆಶೀರ್ವಾದ ಬೇಕು, ಆ ಆಶೀರ್ವಾದ ಗಳಿಸ್ಕೊಳ್ಳಿಕ್ಕೆ ಇದನ್ನೆಲ್ಲ ಮಾಡ್ತಿದ್ದಾರೆ ಅಷ್ಟೇ.
ಅಂದ ಅಂದ ಮಾತ್ರ
ಮತ್ತೆ ಒಬ್ಬ ಸಂಸದನಾಗಿ ಒಬ್ಬ ಯೂಟ್ಯೂಬರ್ ಮೇಲೆ ಇಡಿ ದಾಳಿ ಮಾಡಿ ಅಂತ ಹೇಳಿ ನಾಚಿಕೆಗೇಡಿನ ವಿಷಯ ಅದು. ಒಂದು ಯೂಟ್ಯೂಬರ್ ಮೇಲೆ ಇಡಿ ತನಿಖೆ ಮಾಡಿ, ಇಡಿ ಏನು ನೂರಾರು ಕೋಟಿ ಹಗರಣ ಅದನ್ನೇ ಇಡಿ ತನಿಖೆ ಮಾಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತದೆ. ಅದರಲ್ಲಿ ಯೂಟ್ಯೂಬರ್ ಮೇಲೆ ಇಡಿ ಅಂದ್ರೆ ನಾನೊಂದು ಜನ ಇದಾಗ್ಬೇಕಲ್ಲಿ, ಅಂದ್ರೆ ನಾನು ಕೂಡ ಬರ್ದಿದ್ದೇನೆ, ಏನಾದ್ರೂ ಬರಿಬೇಕು ಅಲ್ಲ.
ಅಲ್ಲ, ಅದು ಆಗ್ಬೇಕು ಎಲ್ಲ ಯೂಟ್ಯೂಬರ್ ಮೇಲೆ ಆಗ್ಲಿ, ಖುಷಿ ಪಡೋಣ.
ಆಗ್ಲಿ, ನಾವು ನಾವು ಸ್ವಾಗತ ಮಾಡೋದು ಅದನ್ನೆಲ್ಲ. ಫಸ್ಟ್ ತನಿಖೆನ ನಮ್ಮ ಹೋರಾಟಗಾರರ ಮೇಲೆ ಮಾಡಿ. ಎಸ್ ಐ ಟಿ ಅವರಿಗೂ ನಾವು ಮನವಿ ಮಾಡ್ಕೊಂಡಿದ್ದೇವೆ, ಫಸ್ಟ್ ತನಿಖೆಯನ್ನು ಹೋರಾಟಗಾರರ ಮೇಲೆ ಮಾಡಿ. ಬೇಡ ಅಂತ ಹೇಳಿದವ್ರು ಯಾರು? ನಾವು ತನಿಖೆ ಸಿದ್ಧರಿದ್ದೇವೆ, ನಮ್ಮಂದಲ್ಲೇ ತನಿಖೆ ಪ್ರಾರಂಭ ಆಗ್ಲಿ.
ಈಗ ರಾಜಕೀಯ ರಾಜಕೀಯ ವೈಯಕ್ತಿಕ ವೈಯಕ್ತಿಕ ನಿಂದನೆಗಳೆಲ್ಲ ಮಾಡ್ತಾರೆ ರಾಜಕೀಯ ರಾಜಕಾರಣಿಗಳು. ಈ ತರ ಪ್ರಕರಣಗಳು ದಾಖಲಾಗಿದ್ದಿಲ್ಲ
ರಾಜಕಾರಣಿಗಳೇನಂದ್ರೆ ನೋಡಿ, ರಾಜಕಾರಣಿಗಳು ಜವಾಬ್ದಾರಿಯುತವಾಗಿ ಸ್ಥಾನದಲ್ಲಿ ಕೂತಿದ್ರೆ, ಜನರ ಬಗ್ಗೆ ಕಾಳಜಿ ಇದ್ದಿದ್ರೆ ಇಷ್ಟೆಲ್ಲ ಪ್ರಕರಣಗಳು ಇಷ್ಟೆಲ್ಲ ನಡೀತಾ ಇಲ್ಲ. ಧರ್ಮಸ್ಥಳ ಗ್ರಾಮದಲ್ಲಿ ನಡೆಯುವಂತ ಹಲವಾರು ಪ್ರಕರಣಗಳ ಬಗ್ಗೆ ಇವತ್ತು ಬಿಜೆಪಿ ಟೊಂಕ ಕಟ್ಟಿ ನಿಂತಿದೆಯಲ್ಲ. ಎಂಬತ್ಮೂರರಿಂದ ಬಿಜೆಪಿ ಅಜೆಂಡವನ್ನು ನೋಡಿ, ಧರ್ಮ ಎಂಬತ್ಮೂರರಿಂದ ತೊಂಬತ್ತರವರೆಗೆ ಏನು ವಿಧಾನಸೌಧದ ಅಧಿವೇಶನದಲ್ಲಿ ಬಿಜೆಪಿ ಶಾಸಕರೇ ಹೋರಾಟ ಮಾಡಿದ್ದು, ವಿಧ ಯಾವುದು ಧರ್ಮಸ್ಥಳದ ವಿರುದ್ಧ ಬಿಜೆಪಿ ಶಾಸಕರೇ ಹೋರಾಟ ಮಾಡಿದ್ದು. ಇವತ್ತವರ ಅಜೆಂಡಾ ಹೇಗೆ ಚೇಂಜ್ ಆಯ್ತೋ ಗೊತ್ತಿಲ್ಲ ನಮ್ಗೆ, ಕೇಳಬೇಕು. ನಾನು ಆ ದಾಖಲಾತಿಯನ್ನು ಬಿಡುಗಡೆ ಮಾಡ್ತೇನೆ ಇನ್ನೊಂದು ವಾರದಲ್ಲಿ ಬೆಂಗಳೂರಿನ ಪ್ರೆಸ್ ಕ್ಲಬ್ ಅಲ್ಲಿ ದಾಖಲಾತಿಯನ್ನು ಬಿಡುಗಡೆ ಮಾಡ್ತೇನೆ. ಅಂದ್ರೆ ಇವರಿಗೆ ಅಂದ್ರೆ ಅವಕಾಶವಾದಿ ಹಿಂದುತ್ವ ಇವ್ರದ್ದು. ಈ ಕಡೆ ಹಿಂದುತ್ವನ, ಆ ಕಡೆ ಕೋಮುವಾದಿನ ಯಾವುದು ಗೊತ್ತಾಗ್ತಿಲ್ಲ. ಒಂದ್ ಕಡೆ ಎಸ್ ಡಿ ಪಿ ಐ ಜೊತೆ ಸಂಬಂಧ ಇಟ್ಕೊಂಡು ಅಧಿಕಾರ ನಡೆಸ್ತಾರೆ, ಇನ್ನೊಂದ್ ಕಡೆ ಎಸ್ ಡಿ ಪಿ I ಬಂದದ್ರಿಂದ ಇಡೀ ಹಿಂದೂ ಧರ್ಮ ಹಾಳಾಗಿತ್ತು ಅಂತ ಹೇಳ್ತಾರೆ.
ಕೊಡಗು
ಅಂದ್ರೆ ಅಧಿಕಾರ ಬೇಕಾದ್ರೆ ಮುಂದೊಂದಿನ ಬಹುಶಃ ಯಾವ ಮಟ್ಟಕ್ಕೂ ಕೂಡ ಬಿಜೆಪಿ ಇಳಿತದೆ ಅನ್ನೋದು ಇದು ನಿದರ್ಶನ.
ಈಗ ಅಂದ್ರೆ ಈಗ ಹಿಂದಿನ ಹಿರಿಯ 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 ಏನು ಹಿಂದುತ್ವವಾದಿಗಳು, ಹಿರಿಯ ಆರ್ ಎಸ್ ಎಸ್ನವರು, ಈ ಈ ಏನು ಈ ಸಿಸ್ಟಮೇ ಬದಲಾಗಿದೆ. ಈಗಿನ ಒಂದು ಬಿಜೆಪಿಯ ಸಿಸ್ಟಮೇ ಬದಲಾಗಿದೆ ಅಂತ
ನೋಡಿ, ನಾನು ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ ಹೋಗ್ತಿಲ್ಲ, ಯಾಕಂದ್ರೆ ನಾನು ತುಂಬಾ ಹಿಂದಿನಿಂದ ಅಲ್ಲಿನ ವಿಚಾರಗಳ ಬಗ್ಗೆ ನಂಗೆ ಗೊತ್ತಿಲ್ಲ. ನಾನು ಇತ್ತೀಚಿನ ಒಂದು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷಗಳ ರಾಜಕೀಯದಲ್ಲಿ ಅಥವಾ ಹೋರಾಟದಲ್ಲಿ, ಹೋರಾಟದ ಬದುಕಿನಲ್ಲಿ, ಸಂಘಟನೆಯ ಬದುಕಿನಲ್ಲಿ ಕಂಡದ್ದನ್ನು ಹೇಳ್ಬೋದು. ಅಂದ್ರೆ ಇವತ್ತಿನ ಮೊದಲಿನ ಹಿಂದುತ್ವ ಈಗ ಸತ್ತಿದೆ. ಈಗ ಏನಿದ್ರು ಅವಕಾಶವಾದಿ ಹಿಂದುತ್ವ ಈಗ ಬಿಜೆಪಿ ಮಾಡ್ತಾ ಇದೆಯಲ್ಲ. ಎಂಬತ್ತಾರರಲ್ಲಿ ಧರ್ಮಸ್ಥಳ ಬಗ್ಗೆ ಹೋರಾಟ ಇವ್ರು ಮಾಡ್ಬೋದು, ಆವಾಗ ಹಿಂದೂ ಧರ್ಮಕ್ಕೆ ಹಾಳಾಗುದಿಲ್ಲ, ಹಿಂದುತ್ವ ಹಾಳಾಗುದಿಲ್ಲ, ಯಾರು ಕೂಡ ಅಂದ್ರೆ ಅಲ್ಲಿ ಸಮಸ್ಯೆ ಆಗ್ತದಂತ ಮಾತಾಡೋದಿಲ್ಲ. ಇವತ್ತು ಅನ್ಯಾಯ ಆದವ್ರು ಬಂದು ಹೋರಾಟ ಮಾಡಿದ್ರೆ ಹಿಂದೂ ಧರ್ಮ ಹಾಳಾಗ್ತದೆ. ಹಾಗಾದ್ರೆ ಎರಡು ಎರಡ್ ಸಾವಿರದ ಎಂಬತ್ತಾರರಲ್ಲಿ ನಿಮ್ದಿರುವಂತ ಹಿಂದುತ್ವ ಅಜೆಂಡಾ ಯಾವುದು ಚೇಂಜ್ ಆಗಿದೆಯಾ? ಬದಲಾವಣೆ ಕಾಲ ಕಾಲಕ್ಕೆ ನಿಮ್ಮ ಅಜೆಂಡಾವನ್ನು ಬದಲಾವಣೆ ಮಾಡ್ಕೊಂತ ಹೋಗ್ತಿದಾ? ಕೇಳ್ಬೇಕಲ್ಲ ನಾವು. ನಾವು ಇಲ್ಲಿ ಯಾರ ವಿರೋಧ ಅಲ್ಲ, ನ್ಯಾಯಕ್ಕಾಗಿ ಕೇಳೋದ್ರಲ್ಲಿ ತಪ್ಪೇನಿದೆ? ನಿಮ್ಮ ನಿಮ್ಮ ಅಜೆಂಡಾದಲ್ಲಿ ಇಡಿ ತನಿಖೆ ಮಾಡ್ತೀರಿ ಅಂತ ಹೇಳ್ತೀರಿ, ಸ್ವಾಗತ. ನಾವು ಹೋರಾಟಗಾರನ ತನಿಖೆ ಮಾಡ್ತೀನಿ, ಅದು ಸ್ವಾಗತ ಇದೆ, ಮಾಡಿ ಅಂತ ನಾವೇ ಹೇಳ್ತೇವೆ. ಆದ್ರೆ ಯಾಕೆ ಅಲ್ಲಿ ಧರ್ಮಸ್ಥಳದಲ್ಲಿ ಆಗ್ತಿರುವಂತ ಸಮಸ್ಯೆಗಳ ಬಗ್ಗೆ ತನಿಖೆ ಮಾಡಿ ಅಂತ ಬರೆಯುವುದಿಲ್ಲ? ಏನ್ ನಿಮ್ಗೇನ್ ಸಂಬಂಧ ಇದೆ ಅಲ್ಲಿ? ಹೋರಾಟಗಾರ ಹೇಳಿದ ಸತ್ಯ ಇಲ್ವಂತ ತನಿಖೆ ಆಗ್ಲಿಲ್ಲ, ಯಾಕೆ ನೀವು ಅದನ್ನು ಮಾತಾಡ್ತಾ ಇಲ್ಲ? ಆವಾಗ ಅನುಮಾನ ಪಡ್ಬೇಕು, ಯಾರ ಮೇಲೆ ಅನುಮಾನ ಪಡ್ಬೇಕು?
ಮಾನ್ಯ ಸೋಮನಾಥ್ ನಾಯಕ್ ಅವರು, ನಾಗರಿಕ ಸೇವಾ ಟ್ರಸ್ಟ್ನ ಸೋಮನಾಥ್ ನಾಯಕ್ ಅವರು ಬಹಿರಂಗ ಪತ್ರವನ್ನು ಬರ್ತಿದ್ದಾರೆ ಕೋಟ ಶ್ರೀನಿವಾಸ ಪೂಜಾರಿ ಅವರಿಗೆ. ಇಂಥವರ ಮೇಲೂ ಸಹ ಇಡಿ ತನಿಖೆ ನೀವು ಮಾಡಬೇಕು.
ಯಾವ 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 ಪತ್ರ ಬಹಿರಂಗ ಪತ್ರ ಬರೆದ್ರು ಅಷ್ಟೇ, ಮುಚ್ಚಿದ ಲಕೋಟೆಯಲ್ಲಿ ಪತ್ರ ಬರೆದ್ರು ಅವು ಅವರ ಅವರ ಯೋಗ್ಯತೆ ತಕ್ಕಂತೆ ಮಾತಾಡ್ತಾರೆ ಅಷ್ಟೇ ನಾನು ಹೇಳೋದು. ಯಾಕಂತ ಹೇಳಿದ್ರೆ ಒಬ್ಬ ಜನರಿಂದ ಆಯ್ಕೆಯಾದ ಶಾಸಕನಾಗ್ಲಿ ಸಂಸದನಾಗ್ಲಿ ಜನರ ಬಗ್ಗೆ ಕಾಳಜಿಯಿಂದ ಮಾತಾಡಬೇಕು. ಹಾಗಂತ ದೇವಸ್ಥಾನಕ್ಕೆ ಅಪಪ್ರಚಾರ ಆದಾಗ್ಲೂ ಕೂಡ ಹೋರಾಟ ಮಾಡಬೇಕು, ದೇವಸ್ಥಾನಕ್ಕೆ ಅನ್ಯಾಯ ಆದಾಗ್ಲೂ ಹೋರಾಟ ಮಾಡಬೇಕು, ಜನರಿಗೆ ಅನ್ಯಾಯದ ಬಗ್ಗೆನೂ ಕೇಳಬೇಕು. ಇವರೆಲ್ಲ ಹೇಗೆ ಕೇಳಿದ್ರೆ ಜನರಿಗೆ ಅನ್ಯಾಯದ ಬಗ್ಗೆ ಎಲ್ಲೂ ಮಾತಾಡಲ್ಲ. ಒಂದು ಉದಾಹರಣೆ ಮೊನ್ನೆ ಗೊತ್ತಾಯ್ತಲ್ಲ, ಇಡೀ ಸದನದಲ್ಲಿ ಒಂದೂವರೆ ಗಂಟೆಗಳ ಚರ್ಚೆಯನ್ನು ಕೇಳಿ ಮಹೇಶ್ ಶೆಟ್ಟಿ ತಿಮ್ಮರೋಡಿಯನ್ನು ಬಂಧನ ಮಾಡಬೇಕು, ಸುಳ್ಳು ಮಾಹಿತಿಯನ್ನು ಒಬ್ಬ ನಮ್ಮ ಒಬ್ಬ ವಿರೋಧ ಪಕ್ಷದ ನಾಯಕ ಮಾತಾಡ್ತಾರಂತ ಹೇಳಿದ್ರೆ ಯಾವ ಕಾಲಘಟ್ಟದಲ್ಲಿ ನಾವಿದ್ದೇವೆ?
ಅಲ್ಲ, ಸದನದ ಸದನದಲ್ಲಿ ಒಬ್ಬ ವ್ಯಕ್ತಿ ಬಗ್ಗೆ ಮಾತಾಡಬೇಕಾದ್ರೆ ಆ ವ್ಯಕ್ತಿಗೆ ನೋಟಿಸ್ ಮಾಡಬೇಕು ಅಥವಾ ಆ ವ್ಯಕ್ತಿ ಅಲ್ಲಿ ಇರಬೇಕು, ತನ್ನನ್ನು ತಾನು ಇದು ಮಾಡೋದು ಅದು ಅವಕಾಶವೇ ಇಲ್ಲ ಆ ವ್ಯಕ್ತಿ ಹೆಸರನ್ನು ತೆಗೆದು ಹೇಳುವಂಥದ್ದು.
ಇಲ್ಲಿ ನೋಡಿ, ನಮ್ಗೇನಿಲ್ಲ, ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಯಾವ ಕಾರಣಕ್ಕಾದ್ರೂ ಬಂಧನ ಮಾಡ್ಬೇಕು, ನಮ್ಮ ಉದ್ದೇಶ ಅಷ್ಟೇ. ನಮ್ಮ ಉದ್ದೇಶ ಇರುವುದೇನು, ಮಹೇಶ್ ಶೆಟ್ಟಿ ತಿಮರೋಡಿನ ಅರೆಸ್ಟ್ ಮಾಡ್ಬೇಕು. ಯಾರಾದ್ರೂ ಕಂಪ್ಲೇಂಟ್ ಕೊಡಿ, ಏನ್ ಬೇಕಾದ್ರೂ ಕೊಡಿ, ಅರೆಸ್ಟ್ ಮಾಡ್ತೇವೆ. ಈಗ ಮಾಡಿದಾರಲ್ಲ, ಹಾಗಿದೆ ಎಷ್ಟೋ ಕಂಪ್ಲೇಂಟ್ಗಳಿದೆ. ಮೊನ್ನೆ ಮೊನ್ನೆ ಉಜಿರೆಯಲ್ಲಿ ಯೂಟ್ಯೂಬರ್ ಮೇಲೆ ನಡೆದಂತ ಧರ್ಮಸ್ಥಳದಲ್ಲಿ ನಡೆದಂತ ಹಲ್ಲೆಗೆ ಎಷ್ಟು ಜನರಿಂದ ಅರೆಸ್ಟ್ ಮಾಡಿದ್ದೀರಿ? ಬೆರಳೆಣಿಕೆ ಕಾ ನೋಡ್ಕೊಳ್ಳಿಕ್ಕೆ ಒಂದು ಐದು ಹತ್ತು ಜನ ಅರೆಸ್ಟ್ ಮಾಡಿದ್ದೀರಿ. ಮತ್ತುಳಿದವರಿಗೆ ಯಾಕೆ ಅರೆಸ್ಟ್ ಮಾಡಲಿಲ್ಲ? ಸಿಗ್ಲಿಲ್ವಾ ಅಥವಾ ಅವಕಾಶ ಇಲ್ವಾ? ಅಂದ್ರೆ ನಿಮ್ಮ ಉದ್ದೇಶ ಸ್ಪಷ್ಟವಾಗಿದೆ. ಒಟ್ಟಾರೆ ಹೋರಾಟವನ್ನು ಹತ್ತಿಕ್ಬೇಕು, ಹೋರಾಟದ ಮಜಲನ್ನು ಬೇರೆ ಕಡೆಗೆ ತಿರುಗಬೇಕು. ಮಹೇಶ್ ಶೆಟ್ಟರಲ್ಲ, ಇಡೀ ಹೋರಾಟಗಾರನ ಅರೆಸ್ಟ್ ಮಾಡಿದ್ರು ಕೂಡ ಹೋರಾಟ ನಿಲ್ಲೋದಿಲ್ಲ. ಯಾರನ್ನೇ ಅರೆಸ್ಟ್ ಮಾಡಲಿ ಅದಕ್ಕೆ ಹೋರಾಟ ನಡೀತಾ ಇರ್ತದೆ, ಅದು ನಿತ್ಯ ನಿರಂತರ. ನೀವು ಏನೇ ಏನೇ ಕೂಡ ಅಜೆಂಡಾಗಳನ್ನ ಹೂಡ್ಬೋದು. ಮಹೇಶ್ ಶೆಟ್ಟರ್ ಇದೇನು ಹೊಸ್ತಲ್ಲ, ಹತ್ತಾರು ಹತ್ತಿಪ್ಪತ್ತು ಕೇಸ್ಗಳನ್ನ ಹಾಕೊಂಡು ಜ ಕೋರ್ಟ್ ಮನೆ ತಿರುಗಿದವ್ರೆ ಹಿಂದುತ್ವಕ್ಕಾಗಿ, ಸಮಾಜಕ್ಕಾಗಿ. ಹಾಗಾಗಿ ಅದಕ್ಕೆಲ್ಲ ಲೆಕ್ಕಕ್ಕೆ ತಗೊಳ್ಳೋರು ಯಾರಿಲ್ಲ. ನೀವೇನೇ ನಾಟಕ ಮಾಡಿ, ಒಂದಂತೂ ಇವತ್ತು ನಾನು ಮೊದಲು ಕೂಡ ಹೇಳಿದ್ದೇನೆ, ಇವತ್ತು ಹೇಳ್ತೇನೆ, ಧರ್ಮಕ್ಕೂ ಅಧರ್ಮಕ್ಕೂ ಯುದ್ಧ ನಡೀತಿದೆ, ಬಡವನಿಗೂ ಶ್ರೀಮಂತನಿಗೂ ಯುದ್ಧ ನಡೀತಿದೆ. ಕೊನೆಗೆ ಗೆಲ್ಲುವುದು ಧರ್ಮ, ಕೊನೆಗೆ ಗೆಲ್ಲುವುದು ಬಡವನೇ, ನ್ಯಾಯವೇ ಗೆಲ್ಲುವುದು, ಇದಂತೂ ಸತ್ಯ.
ಈಗ ಇಲ್ಲಿ ಏನಾಗ್ತಾ ಇದೆ, ಒಳಗಡೆ ಏನಾಗ್ತಾ ಇದೆ ಅನ್ಸುತ್ತೆ ನಿಮಗೆ?
ಏನಾಗ್ತಿದೆ ಅಂದ್ರೆ ಇನ್ನು ಪೊಲೀಸ್ನವ್ರ ಹತ್ರ ಪ್ರೆಸ್ ಮೀಟ್ ಮಾಡಿ ಕೇಳ್ಬೇಕಂದ್ರೆ ಅವ್ರು ಏನ್ ಕಾನೂನು ಎಲ್ಲ ಮುಗಿಸ್ಕೊಂಡು ಜನರಿಗೆ ಅದು ಗೊತ್ತಾಗ್ಬಾರ್ದು, ಅವ್ರಿಗೆ ಏನೆಲ್ಲ ಬೇಕೋ ಮಾಡ್ಕೊಂಡು ಕಡೆಗೆ ಬಿಡ್ತಾರೆ.
ಈಗ ನಿಮ್ದು ನಿಮ್ದು ಜ- ಚಕಮಕಿ ನಡೀತು ಪೊಲೀಸ್ನವರಿಗೂ ಮತ್ತೆ ನಿಮ್ಮ ಮಧ್ಯೆ.
ಚಕಮಕಿ ಏನಿಲ್ಲ, ನಮ್ಮನ್ನು ಬಿಡಿ ಅಂತ ಹೇಳುದು, ಒಬ್ರಿಗೂ ಮಾತಾಡ್ಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳಿದ್ರೆ ಅವರು ಅವರು ನೋಡಿ ಅಲ್ಲಿಂದ ತಿಮ್ಮರೋಡಿಯಿಂದ ಬರ್ಬೇಕು, ಉಜಿರೆಯಿಂದ. ಆವಾಗ ಅದಕ್ಕೆ ಸಂಬಂಧಪಟ್ಟ ಏನಾಗಿದೆ, ಯಾವ ಕೇಸ್ ಆಗಿದೆ, ಯಾವ ರೀತಿ ಆಗಿದೆ ಕೇಳಲಿಕ್ಕೆ ನಮ್ಗೆ ಅವಕಾಶ ಕೊಟ್ಟಿದ್ದಾರೆ, ಹೋಗಿ ಅಂತ ಲಾಯರು ಕೂಡ ಹೇಳಿದ್ದಾರೆ, ಹೋಗಿ ಅದನ್ನು ಕಾಪಿ ತಗೊಂಡ್ ಬಂದು. ಅದಕ್ಕಾಗಿ ಬಂದಿದ್ದೇವೆ ಬಿಟ್ಟು ನನ್ಗೆ ಇಲ್ಲಿ ಇವ್ರ ಹತ್ರ ಹುಡ್ಕೊಂಡು ನಮ್ಗೇನಾಗ್ಬೇಕು ನಂಗೆ ಗೊತ್ತಿಲ್ಲ. ಪೊಲೀಸ್ ವ್ಯವಸ್ಥೆಯಲ್ಲಿ ಈ ತರ ಎಲ್ಲ ಇದೆ ಅನ್ನೋದು ನಾನು ಇದು ಫಸ್ಟ್ ನೋಡ್ತಾ ಇರೋದು. ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ಹೈಕೋರ್ಟ್ ಆರ್ಡರ್ ಇದೆ. ಒಬ್ಬನಿಗೆ ಕೇಸ್ ಆದಾಗ ಅವನಿಗೆ ಮಾಹಿತಿ ತಿಳಿಸ್ಲಿಕ್ಕೆ ಅಥವಾ ಅದ್ರ ಬಗ್ಗೆ ತಿಳ್ಕೊಳ್ಳಿಕ್ಕೆ ಹಕ್ಕಿದೆ ಅಂತ. ಒಬ್ರಿಗೆ ಹೋಗ್ಲಿಕ್ಕೆ ಮಾತಾಡ್ಲಿಕ್ಕೆ ಹಕ್ಕಿಲ್ಲ, ಬಿಡೋದಿಲ್ಲ ಅಂತ ಹೇಳಿದ್ರೆ ಯಾವ ಕಾನೂನಿನಲ್ಲಿ ನಾವು ಬರ್ತಾ ಇದ್ದೀವಿ, ಎಲ್ಲಿದ್ದೀವಿ ನಾವು? ಇರ್ಲಿ, ಅವ್ರು ಏನೇ ಮಾಡ್ಲಿ, ಅವ್ರು ಯಾರ ಪರವಾಗಿದ್ದಾರೋ ಮೇಲೊಬ್ಬನ್ನ ತಪ್ಪಿಸಿ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ನಮ್ಗೆ ಇವತ್ತು ಅಣ್ಣಪ್ಪ ಮಂಜುನಾಥನ ಮೇಲೆ ನಂಬಿಕೆ, ಆ ದೇವರು ನ್ಯಾಯ ತಗೊಂಡೇ ತಗೊಳ್ತಾರೆ, ಕೊಟ್ಟೆ ಕೊಡ್ತಾರೆ ಅಷ್ಟೇ. ಅಲ್ಲಿವರೆಗೂ ನಮ್ಮ ಹೋರಾಟ ನಿರಂತರ.
ನೀವು ಅಣ್ಣ ಅಣ್ಣಪ್ಪ ಮಂಜುನಾಥನ ಮೇಲೆ ನಂಬಿಕೆ ನಂಬಿಕೆ ಅಂತ ದೇವಸ್ಥಾನದ ಮರ್ಯಾದೆಯನ್ನು ತೆಗಿತಾ ಇದ್ದೀರಿ.
ಏನಂದ್ರೆ ಧರ್ಮಸ್ಥಳ ಅಂತ ಹೆಸರು ಹೇಳಿದ್ರೆ ಅಣ್ಣಪ್ಪ ಮಂಜುನಾಥ ವಿಷಯ ಹೋಗುದಾದ್ರೆ, ಸದನದಲ್ಲಿ, ಇಡೀ ರಾಜ್ಯದಲ್ಲಿ, ಸಂಸತ್ತಲ್ಲಿ, ತಿರುಪತಿಯಲ್ಲಿ ಬೆಟ್ಟದ ಬೆಟ್ಟದೇನೋ ಹಾಗ ಸಮಸ್ಯೆಗಳಾದಾಗ ಇಡೀ ಸದನದಲ್ಲಿ ಚರ್ಚೆ ಮಾಡಿದ್ದಾರೆ ತಿರುಪತಿ ವಿಷಯ. ತಿರುಪತಿ ದೇವರ ಹೆಸರು ಹಾಳಾಗಿಲ್ಲ. ಆಡಳಿತ ಮಂಡಳಿಯ ಬಗ್ಗೆ ಅಥವಾ ಅಲ್ಲಿ ಇರುವಂತ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡುವುದು ಅದು ತಪ್ಪಾದ್ರೆ ಹಾಗಾದ್ರೆ ಹೆಸರು ಚೇಂಜ್ ಮಾಡ್ಬೇಕಾಗತ್ತೆ. ನಾ ಗ್ರಾಮದ ಹೆಸರು ಚೇಂಜ್ ಮಾಡಿದ್ರೆ ನಾವು ಬಹುಶಃ ಆ ಆ- ಆ ಹೆಸರನ್ನು ಹೇಳೋದೇ ಇಲ್ಲ. ಧರ್ಮಸ್ಥಳದಲ್ಲಿ ಆಗ್ತಿರುವಂತ ಸಮಸ್ಯೆಗಳು ಧರ್ಮಸ್ಥಳದಲ್ಲಿ ಅಂತ ಹೇಳ್ಬೇಕು. ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಅಂತ ಇದೆ, ಧರ್ಮಸ್ಥಳ ಗ್ರಾಮ ಪಂಚಾಯತ್ ಅಂತ ಇದೆ. ನಾವಿನ್ನ ಹೇಳುದು ಬೆಳ್ತಂಗಡಿ ಗ್ರಾಮ ಪಂಚಾಯತ್ ಅಂದ್ರೆ ಬೇರೆ ಕಡೆ ಹೋಗ್ಬೇಕಾಗತ್ತೆ. ಗೂಗಲ್ ಅಲ್ಲಿ ಬೆಳ್ತಂಗಡಿ ಅಂತ ಹಾಕಿದ್ರೆ ಬೆಳ್ತಂಗಡಿಗೆ ಹೋಗುತ್ತೆ, ಧರ್ಮಸ್ಥಳಕ್ಕೆ ಹೋಗೋದಿಲ್ಲ.
ಈಗ ನೀವು ಸೌಜನ್ಯ ಹೋರಾಟಗಾರರಾಗಿ ಭಾವನೆ ಏನು, ಮಹೇಶ್ ಶೆಟ್ಟರಿಗೆ ಏನಾದ್ರು ತೊಂದರೆ ಆಗೋ ಸಾಧ್ಯತೆ ಇದೆ ಅಂತ ಅನಿಸ್ತಾ ಇದೆ?
ನೋಡಿ, ಮಹೇಶ್ ಶೆಟ್ಟಿಗೆ ಏನೆಲ್ಲ ಸಮಸ್ಯೆ ಕೊಡ್ಬೇಕು ಎಲ್ಲಾ ರೀತಿಗಳ ಪಿತೂರುಗಳನ್ನು ಮಾಡ್ತಾ ಇದ್ದಾರೆ. ಅವ್ರ ಜೀವಕ್ಕೂ ಕೂಡ ಅಪಾಯ ಇದೆ. ಪೊಲೀಸ್ ಇಲಾಖೆ ಇದನ್ನು ಗಂಭೀರವಾಗಿ ತಗೊಳ್ಬೇಕು. ಏನೇ ಈ ಸಂದರ್ಭದಲ್ಲಿ ಸಮಸ್ಯೆ ಆದ್ರೂ ಕೂಡ ಅದಕ್ಕೆ ಪೊಲೀಸ್ ಇಲಾಖೆ ಹೊಣೆ ಆಗ್ತದೆ, ಪೊಲೀಸ್ ಇಲಾಖೆ ಹೊಣೆ ಆಗ್ತದೆ. ನಾವ್ ಹೇಳೋದು ನೀವೇನು ಮಾಡ್ತೀರಂತಲ್ಲ, ಇವತ್ತಿನ ವ್ಯವಸ್ಥೆಗಳನ್ನು ಕೊಡಿದ್ರೆ ನೋಡಿದ್ರೆ ನಮ್ಗೆ ಅನುಮಾನ ಬರ್ತಾ ಇದೆ. ಈ ರೀತಿಯಾಗಿ ಒಂದು ಒಬ್ಬ ಮಹೇಶ್ ಶೆಟ್ಟಿಯನ್ನು ಅರೆಸ್ಟ್ ಮಾಡ್ಕೊ ಮಹೇಶ್ ಶೆಟ್ಟರನ್ನ ಅರೆಸ್ಟ್ ಮಾಡ್ಕೊಂಡು ಬರ್ಲಿಕ್ಕೆ ಎಂಟತ್ತು ಜೀಪ್ ಗಾಡಿಗಳು, ಇಪ್ಪತ್ತೈದು ಮೂವತ್ತು ಪೊಲೀಸ್ಗಳು, ಯಾ ಎಲ್ಲಿದ್ದೀವಿ ನಾವು, ಯಾವ ರಾಜ್ಯದಲ್ಲಿದ್ದೀವಿ ಅಂತ ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ಅವ್ರು ಏನೇ ಮಾಡಲಿ, ನಮ್ಗಂತೂ ದೃಢ ನಂಬಿಕೆ ಇದೆ, ಮಹೇಶ್ ಶೆಟ್ಟರು ಹೊರಗಡೆ ಬರ್ತಾರೆ, ಮುಂದಿನ ಹೋರಾಟಕ್ಕೆ ಏನಂತ ನಾವು ಹೊಣೆ ಆಗ್ತೇವೆ ಅಷ್ಟೇ.
ಈ ಹೋರಾಟ ಇನ್ನೂ ಉಗ್ರ ಸ್ವರೂಪ ತಲುಪುತ್ತೆ.
ನಮ್ದು ಉಗ್ರ ಇಲ್ಲ, ನಾವು ಮೊದ್ಲಿಂದನೂ ನಿಧಾನವಾಗಿ ಹೋರಾಟ ಮಾಡ್ತಿದ್ವಿ. ಉಗ್ರ ಗಿಗ್ರ ಅವ್ರದ್ದು ಇರ್ಬೋದು, ನಮ್ದಿಲ್ಲ. ನಾವು ನ್ಯಾಯಯುತವಾಗಿ ಬೇಡಿಕೆಯನ್ನು ನ್ಯಾಯಯುತವಾಗಿ ಕೇಳ್ತಾ ಇದ್ದೀವಿ, ಮುಂದೆ ಕೂಡ ನ್ಯಾಯಯುತವಾಗಿ ಹೋಗ್ತೇವೆ.
ಈಗ ನೀವು ಮಾಡೋದೆಲ್ಲ ಸರಿನೇ?
ನಾವು ಮಾಡ್ತಿದ್ದು ಸರಿ ಇದೆ, ತಪ್ಪೇನಿದೆ? ಏನ್ ಮಾಡಿದೀವಿ ನಾವು?
ವೈಯಕ್ತಿಕ ನಿಂದನೆ,
ವೈಯಕ್ತಿಕ ನಿಂದನೆ ಎಲ್ಲಿದೆ? ಮಾತಾಡುವಾಗ ಒಂದೊಂದು ಎಷ್ಟು ಎಷ್ಟು ಬರ್ಲಿಲ್ಲ. ಮಹೇಶ್ ಶೆಟ್ಟರ್ ಬಗ್ಗೆ ನೀವು ಮಾತಾಡಿ ಅಲ್ಲ, ಮಹೇಶ್ ಶೆಟ್ಟರ್ ಹೆಂಡತಿ ಮಕ್ಕಳ ಬಗ್ಗೆ ಮಾತಾಡಿದ್ದಾರೆ, ಮಟ್ಟಣ್ಣನ ಹೆಂಡತಿ ಮಕ್ಕಳ ಬಗ್ಗೆ ಮಾತಾಡಿದ್ದಾರೆ, ಪ್ರಸನ್ನಕ್ಕರ ಬಗ್ಗೆ ಮಾತಾಡಿದ್ದಾರೆ, ಮತ್ತೆ ತಮ್ಮಣ್ಣ ಶೆಟ್ಟರ್ ಬಗ್ಗೆ ಮಾತಾಡಿದ್ದಾರೆ, ಎಲ್ಲರ ಬಗ್ಗೆ ಮಾತಾಡಿದ್ದಾರೆ. ಅದು ಕುತ್ರ ಇಲ್ವಾ? ನಾವ್ ಹೇಳುದು ಮಾತಾಡುವಾಗ ಒಬ್ಬೊಬ್ರು
ಅಲ್ಲಿ ಯಾಕೆ ಪ್ರಕರಣ ದಾಖಲಾಗ್ತಿಲ್ಲ? ಅಲ್ಲಿ ಯಾಕೆ ಇಷ್ಟು ಸೀರಿಯಸ್ ಆದ ಈ ನಡಿಗೆ ಆಗ್ತಾ ಇಲ್ಲ?
ಅದಿಲ್ಲ, ಅದಿಲ್ಲ. ನಮ್ಗೆ ಟಾರ್ಗೆಟ್ ಮಹೇಶ್ ಅಣ್ಣ, ಅವರಿಗೆ ಟಾರ್ಗೆಟ್ ಏನಿದೆ ಮಹೇಶ್ ಅಣ್ಣ ಅಷ್ಟೇ, ಅವರ ಉದ್ದೇಶ ಅಷ್ಟೇ, ಟಾರ್ಗೆಟ್ ಮಹೇಶ್ ಅಣ್ಣ.
ಇವ್ರು ಇವ್ರು ಮಹೇಶ್ ಶೆಟ್ಟರ್ಗಿಂತ ಚಿಕ್ಕ.
ಅವ್ರಿಗೆ ಅವ್ರಿಗೆ ಅನ್ಸಿದೆ ಮಹೇಶ್ ಅಣ್ಣನ ಬಲ ಕಮ್ಮಿ ಮಾಡಿದ್ರೆ ಎಲ್ಲ ಆಗ್ತದೆ. ಮಹೇಶ್ ಅಣ್ಣ ಅವರಂತ ನೂರು ಮಹೇಶ್ ಅಣ್ಣನ ಸೃಷ್ಟಿ ಮಾಡಿ ಹೋಗಿದ್ದಾರೆ. ಅವ್ರಿಗೆ ಅರ್ಥ ಆಗ್ಬೇಕು, ಅವರಿಗೆ ಅರ್ಥ ಆಗ್ಬೇಕು. ಮಹೇಶ್ ಅಣ್ಣ ನೂರು ಮಹೇಶ ಮಹೇಶ್ ಅಣ್ಣನ ಸೃಷ್ಟಿ ಮಾಡಿ ಹೋಗಿದ್ದಾರೆ ಅಂತ ಒಬ್ರು ಹೋದ್ರು ನೂರು ಜನ ಇಲ್ಲಿ ಇದ್ದೀವಿ ಹೋರಾಟ ಮಾಡ್ಲಿಕ್ಕೆ, ಎಲ್ಲದಕ್ಕೂ ರೆಡಿಯಾಗಿ ನಿಂತಿದ್ದಾರೆ ಮಹೇಶ್ ಅಣ್ಣನ್ ತರ. ಹಾಗಾಗಿ ನಮ್ಗೆ ಯಾವ ಹೆದರಿಕೆನೂ ಇಲ್ಲ, ನ್ಯಾಯ ತಗೊಳ್ತೇವೆ, ಗೆದ್ದೆ ಗೆಲ್ತೇವೆ ಅಷ್ಟೇ.
Thank you.
ನಮಸ್ಕಾರ.
ಇಷ್ಟೊತ್ತವರೆಗೆ ನಮ್ಮೊಂದಿಗೆ ದಿನೇಶ್ ಗಾಣಿಗರವರು ಸಾಕಷ್ಟು ಈ ವಿಚಾರಕ್ಕೆ ಸಂಬಂಧಪಟ್ಟು ಹೇಳ್ತಾ ಹೋದ್ರು. ಇದರ ಇನ್ನು ಮುಂದಿನ ವಿಚಾರವನ್ನ ಮುಂದಿನ ಅಪ್ಡೇಟ್ ಅನ್ನು ನಿಮಗೆ ಕೊಡ್ತಾ ಹೋಗ್ತೀವಿ. ಧನ್ಯವಾದಗಳು.
ಹ್ಮ್.
Thank you.